ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ ಮಾಡ್ಕೊತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಮ್ಮ ಬೇಬಿ ಈಗ ತಾನೇ ಎದ್ದು ಎದ್ದು ಕುತ್ಕೊಂಡೈತಿ. ಸೊ ಇವಂಗ ಒಂಚೂರು ಹೊಟ್ಟಿಗೆ ಹಾಕಬೇಕಂತೇಳಂದು ಗಂಜಿ ಮಾಡಿದ್ರ ಅಂತ ಅಂದ್ಕೊಂಡು ಬಂದೆ. ಪಾಪ ಭಾಳೊತ್ತಾತು ಮಲ್ಕೊಂಡು ಬಿಟ್ಟಿದ್ದ, ನಾನು ಹಂಗೆ ಕೈ ಬಿಟ್ಬಿಟ್ಟಿದ್ದೆ. ಇವಾಗ ಎದ್ದ ಹಸಿವು ಆಗೈತೆ ಅನ್ನಿಸ್ತೈತಿ. ಮತ್ತಿನ್ನು ಹಾಲು ಕುಡ್ದ ಅಂತಂದ್ರೆ ಏನೂ ತಿನ್ನಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಗಂಜಿ ಮಾಡ್ಕೊಂಡ್ರಾತ ಅಂತೇಳಂದು ಇವಾಗ ಜಸ್ಟ್ ಅಡ್ಗೆ ಮನೆಗೆ ಬಂದೆ. ಗ್ಯಾಪ್ ಗ್ಯಾಪ್ ಮಾಡ್ಕೊಂಡು ವಿಡಿಯೋ ಹಾಕಾಕತ್ತೇನಿ. ಭಾಳ ಜನ ಕೇಳಾಕತ್ತಾರ ನಂಗೆ, ಕೆಲವೊಬ್ಬರು ಮೆಸೇಜ್ ಮಾಡಿ ಕೇಳಾಕತ್ತಾರ, ಪರ್ಸ್ನಲ್ಲಾಗಿ ಕಾಲ್ ಸಹ ಮಾಡಿನೂ ಕೇಳಾಕತ್ತಾರ, ಯಾಕೆ ಗ್ಯಾಪ್ ಮಾಡಾಕತ್ತಿ, ಕಂಟಿನ್ಯೂ ಹಾಕು ಅಂತೇಳಂದು. ಸೊ ಹಂಗಂದಾಗ ಖುಷಿ ಆಕೈತಿ. ಅದು ಈ ಥರ ಯಾರಾದರೂ ಯಾಕೆ ವಿಡಿಯೋ ಹಾಕಿಲ್ಲಲ್ಲ ಅಂತೇಳಂದು ಪಾಯಿಂಟ್ ಔಟ್ ಮಾಡಿ ಅಂದ್ರೆ ಅಷ್ಟು ನಮಗೂ ಒಂದು ಇಷ್ಟು ಬೆಲೆ ಕೊಟ್ಟು ಕೇಳ್ತಾರಲ್ಲ, ಆ ಟೈಮಿಗೆ ಭಾಳನ ಖುಷಿ ಆಕೈತಿ. ಹಾಗಾಗಿ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕೈತಿ ಅಷ್ಟು ಹಾಕ್ಬೇಕು ಅಂತೇಳಿ ಅನ್ಕೊಂತೀನಿ. ಅದು ನೋಡ್ರಿ ಹೆಂಗೆ ಆಗಾಕತ್ತೈತಿ ಅಂತಂದ್ರೆ, ನಾನು ಎಷ್ಟು ಎಲ್ಲ ಇವತ್ತಿಂದ ಕಂಟಿನ್ಯೂ ಹಾಕ್ಬೇಕಾ ಅಂತ ಅನ್ಕೋತೇನಲ್ಲ, ಅಷ್ಟು ನನಗೆ ಒಂಚೂರು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗಾಕತ್ತೈತಿ. ಆದರೂ ಸಹ ಪ್ರಯತ್ನ ಮಾಡ್ತೀನಿ ಅಂತ ಗ್ಯಾಪ್ ಮಾಡೋಕೆ ಬಿಡಂಗಿಲ್ಲ, ಎಷ್ಟಾಗುತ್ತೆ ಅಷ್ಟು. ನಂಗೆ ಪ್ರಾಬ್ಲಮ್ ಆಗಾಕತ್ತಿದೆ ಎಡಿಟಿಂಗ್ ಇದ್ದು, ಬೇಸರ ಆಗ್ಬಿಡ್ತೈತಿ. ಆ ಕಡೆ ಈ ಕಡೆ ಅದೋಟ್ ಇದೋಟ್ ಕೆಲಸ ಅದು ಇದು ಅನ್ಕೊಳ್ಳೆ ಅಂದ್ರೆ ಅಷ್ಟೊತ್ತಿಗೆ ನಮ್ಮ ಸಾಹೇಬ್ರು ಬೇರೆ ಕಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಾನು ಅದ ಅನ್ಕೋಕತ್ತೀನಿ, ಇದು ಸಿಂಗಲ್ ಸಿಂಗಲ್ ಆಗಿರ್ತಾರಲ್ಲ, ಗಂಡ ಹೆಂಡತಿ ಗಂಡ ಹೆಂಡತಿ ಅಷ್ಟೆ ಅಂಥವ್ರು ಪಾಪು ಆದವರೆಲ್ಲ ಅದು ಹೆಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋದು ಗೊತ್ತಾಗೋಲ್ಲ. ನಾ ಫ್ಯಾಮಿಲಿ ಜೊತೆ ಇದ್ದೆ ನನಗೆ ಒಂಚೂರು ಕಷ್ಟ ಆಗಾಕತ್ತೈತಿ. ಓನಮ್ಮ ಓನ ಕಂಜ <laughs> ಸೈಲೆಂಟ್ ಬಾಯ್ ಆದ್ರೆ ಆದರೂ ಸಹ ನನಗೆ ಕಷ್ಟ ಆಗಾಕತ್ತೈತಿ.
One eternity later.
ನೋಡ್ರಿಲ್ಲೇ ನಮ್ಮ ವಶು ಅವರು ರೆಡಿಯಾಗಿ ಕೆರೆಗೆ ಈಜಾಡಕ್ ಹೊಂಟಾರ. <laughs> ಕೆರೆಗೆ ಹೊಂಟಾರ. ನಾವು ಗುಳ್ಳೋಣ ಸೀಸನ್ ಒಳಗೆ ಆಳ್ ತಿನ್ನಕ್ ಹೋಗಿದ್ವಿ. ಇವ್ರು ನೋಡಿದ್ರ ಟೈಮ್ ಸಿಕ್ಕಾಗ ಏನ ಬೋಟಿಂಗ್ ಹೋಗಿರ್ತಾರ ನೋಡ್ರಿ, ಬೋಟಿಂಗ್ ಹೊಂಟಾರ. ವಶುಂದ ಫಸ್ಟ್ ಟೈಮ್ ಟ್ರೈನ್ ಸವಾರಿ ಆಗಿತ್ತು. ಟ್ರೈನ್ ಒಳಗೂ ಹೋಗಿ ಬಂದ, ಬಸ್ ಜರ್ನಿನೂ ಆತು, ಈಗ ಬೋಟ್ ಜರ್ನಿ, ಬೋಟಿಂಗ್. ಪಪ್ಪ ನಾವ ಅಷ್ಟ ಹೊಂಟೇವ್ ನೋಡ್ರಿ. ಹೆಂಗ್ ನಿಂತ್ರ ಏನಪ್ಪ, ಹೋಗುವಾರ ಆಟೋ ಹತ್ತಿದ್ರು ಹೋಗ್ತಾರ, ಬಸ್ ಹತ್ತಿದ್ರು ಹೋಗ್ತಾರ, ಕಾರ್ ಹತ್ತಿದ್ರು ಹೋಗ್ತಾರ, ಬೈಕ್ ಹತ್ತಿದ್ರು ಹೋಗ್ತಾರ. ಹೋಗೋ ಜಾಗ ಹೋಗಿ ತಲುಪಿದ್ರ ಸಾಕು.
ಚೆನ್ನಾಗಿ ಹೇಳಿದ್ರಿ.
ಹೌದಲ್ ಪಾಪ? ಅದ ಅಂತೆ ನಾನು. ನೋಡ್ರಿ ನಮ್ಮ ವಶನ್ full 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 ಖುಷಿಯಾಗಿ ಕುಂತ್ಬಿಟ್ಟಾರ. ಅಲ್ದ ಬೇರೆ ನಾವು ಇದ ಫಸ್ಟ್ ಅವ್ನು ಆಟೋ ಒಳಗೆ ಕರ್ಕೊಂಡು ಹೋದ್ರುನು ಹಿಂಗೆ ಕ್ಲೋಸ್ ಇದ್ದಿದ್ರಾಗ ಹತ್ತಿದ್ನಲ್ಲ, ಇದ ಫಸ್ಟ್ ಓಪನ್ ಪ್ಲೇಸ್ ಇದ್ದಿದ್ದ, ಅದು ಓಪನ್ ಡೋರ್ ಇದ್ದಿದ್ದ ಹತ್ಯಾನ. ಫುಲ್ ಎಲ್ಲ ಕಾಣತೈತಿ ಅವಂಗ. ಸೊ ಸಾಹೇಬ್ರ ಆ ಕಡೆ ಈ ಕಡೆ ನೋಡ್ಕೊಂಡ್ ಕುಂತ್ಬಿಟ್ಟಾರ. ಪಪ್ಪ, ನಿಮ್ದು ಹಾಸ್ಪಿಟಲ್ ಬಂದ್ ನೋಡು ಪಪ್ಪ, ನಿಮ್ದು ಹಾಸ್ಪಿಟಲ್.
ವಶುಂದ ಹಾಸ್ಪಿಟ್ಲ್ ಇದ ನೋಡ್ರಿ, ನಿಂಬೆನವ್ರದ್ದು ಹೊಸದು ಬ್ರಾಂಚ್ ಸ್ಟಾರ್ಟ್ ಆಗೈತಿ ಈಗ, ಎಲ್ಲ ತೋರ್ಸಿರ್ತೈತಿ. ಸೊ ಹಂಗೆ ಇಲ್ಲಿ ಮಟ್ಟ ದಾರಿ ಆರಾಮ್ ಗೊತ್ತಾಕೈತಿ. ಇದ್ರ ಮುಂದಿಂದ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ಆದ್ರೆ ಈ ಹಾಸ್ಪಿಟ್ಲ್ ಸೌಖ್ಯದ ಹಾಸ್ಪಿಟ್ಲ್ ಮಟ್ಟ ಆರಾಮ್ ಗೊತ್ತಾಕೈತಿ ಅವ್ನು. ಹೌದಿಲ್ಲ ಪಪ್ಪ?
ಎಂತದು ಇಲ್ಲ.
ನಿಂಗೆ ಗೊತ್ತಾಗುತ್ತಿಲ್ಲ ಪಪ್ಪ?
ಎಂತದು ಇಲ್ಲ.
ಶಾನೆ ಅದಿ ಪಪ್ಪ ನೀನು.
ಅವ್ರು ಇವತ್ತು ಬೋಟಿಂಗ್ ಮೂಡ್ ಒಳಗದಾರ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಡ್ರಿ ಹೋಗೋಣ ಹಾಗಾದ್ರೆ.
ಕೈ ಒಳಗ ಹಾಕಿದ್ದ.
ಪಪ್ಪ ಕೈ ಹೊರಗೆ ಹಾಕ್ಬಾರ್ದು, ಕೈ ಎಳ್ಕೋರಿ, ಕೈ ಹಾಕ್ಬಾರ್ದಪ್ಪಾಜಿ ಕೈ ಹೊರಗ.
अच्छा, ठीक है।
ಯಾಕೋ ನಂಗೆ 2 ದಿನದಿಂದ ಸ್ವಲ್ಪ ಕೆಮ್ಮು ಜಾಸ್ತಿ ಇತ್ತು. ಹಾಗಾಗಿ ಆಟೋದೊಳಗೂ ಸಹ ಕೆಮ್ಮಾಕತ್ತಿದ್ದೆ ನಾನು. ಹಾಗಾಗಿ ಡ್ರೈವರ್ ಅಂಕಲ್ ನನಗೊಂದಿಷ್ಟು ಒಳ್ಳೆ ಒಳ್ಳೆ ಸಜೆಷನ್ಸ್ ಕೊಡತ್ತಿದ್ರು. ಬರ್ರಿ ಕೇಳ್ಕೊಂಡು ಬರೋಣ ಅವನು.
ಹಿಪ್ಲಿ.
ಹಿಪ್ಲಿ ರೀ ಅಂದ್ರೆ?
ಹಿಪ್ಲಿ ಅಂತಂದು ಆಯುರ್ವೇದಿಕ್ ಅಂಗಡಿ ಸಿಗತ್ರಿ. ಅಂದ್ರ ಈ ಹಳೆ ಮಂದಿ ಖಾರ ಕೊಬ್ಬರಿಗೆ ಈ ಮೋಡಿ ಹಿಪ್ಲಿ ಅಂತ ಹಾಕ್ತಾರ್ರಿ.
ಹಾಂ ರೀ. ಹೌದನ್ರಿ?
ಆಯುರ್ವೇದಿಕ್ ಅದು ಹಿಪ್ಲಿ ಹಿಪ್ಲಿ ಅಂತ ಬರ್ತ್ರಿ.
ಪೌಡರ್ ಟೈಪ್ ಇರುತ್ತನ್ರಿ?
ಪೌಡ್ರ್ ನೀವು ಮಾಡ್ಕೋಬೇಕ್ರಿ, ಅದು ಕಾಯಿನ ಸಿಗುತ್ತೆ.
ಹಾಂ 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 ರೀ.
2 ದಿನದಾಗ ಬಂದ ನೋಡ್ರಿ ಕೆಮ್ಮ.
ಯಪ್ಪ, ಈಗಿನ್ನೂ ಕಡ್ಮೆ ರೀ. ಲಾಸ್ಟ್ ಟೈಮ್ ಬಂದಾಗ ರೀ ನಂಗೆ ಒಂದು 15 20 ಒಂದು ತಿಂಗಳನ ಐತ್ರಿ ಹೆಚ್ಚು ಕಡ್ಮೆ.
ಅದ
ಅಯ್ಯಯ್ಯೋ ಪಾಪ ಅಲ್ಲ.
ಗುಳ್ಗಿ ತಗೊಂಡ್ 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 ಆಮೇಲೆ ಈಗ ಇವು ಕಷಾಯ ಎಲ್ಲ ಕುಡ್ದು ಕುಡ್ದು ಗಂಟ್ಲನ
ಒಳಗ ಕಿರ್ನಾಲ್ಗಿ ಬಿದ್ದಿರ್ತೈತಲ್ರಿ, ನೀವ ಒತ್ಕೋಬೇಕದನ್ನ.
ಹಾಂ ರೀ. ಅದು
ಅರ್ಲಿ ಮಾರ್ನಿಂಗ್ ಈ ಬಳ್ಳ್ಯಾಗ ಉಪ್ಪು ಹಾಕೊಂಡ್ರಿ, ಒಂದೇ ಸಲ ಕಿರ್ನಾಲಿಗೆ ಹಿಂಗ ಒತ್ತಿ ಬಿಟ್ರಿ ಅಂತಂದ್ರ ಒಳ್ಳೆ ಮತ್ತೆ ನಿಮ್ಗೆ ಬರೋದಿಲ್ಲ ಅದು.
ಹಾಂ ರೀ. ಹಾಂ ರೀ.
ಅದನ್ನ ಯಾರೂ ಮಾಡೋದಿಲ್ಲ.
ಅದು ಭಯ ಅನಿಸ್ತೈತ್ರಿ ಏನ ಅಂದ್ರು, ಯಾಕಂದ್ರ ನಾಲೆಜ್ ಇಲ್ಲಲ್ರಿ.
ಅದೇನು ಆಗೋದಿಲ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಒಬ್ರು ಹಿಂಗ್ ಹೇಳ್ಕೊಟ್ಟು ಇಲ್ಲಿ ಮಠ ಅಂತ ಒಮ್ಮೆ ಇದು ಮಾಡಿದ್ರ ಗೊತ್ತಾಕೈತ್ರಿ ಅದು.
ಅಲ್ರಿ, ಈ ಇನ್ಯಾರು ಅದನ್ನ ತಡ್ಕೊಳ್ಳೋದು ಇಲ್ಲ ಈಗ.
<laughs>
ಅದೇನು ಹೊಟ್ಯಾಗ ಕೊಬ್ಬರಿ ಖಾರಕ್ಕೆಲ್ಲ ಹಾಕ್ತಾರ್ರಿ ಅದನ್ನ ಮೇಡಮರ.
ಓ ರೀ.
ಈ ಡೆಲಿವರಿ ಆದವ್ರಿಗೆ ಕೊಬ್ಬರಿ ಖಾರ, ಕೊಬ್ಬರಿ ಖಾರ ಮಾಡ್ತಾರಲ್ಲ, ಅದಕ್ಕೆ ಮಸ್ತ್ ಇನ್ಸ್ಟಿಟ್ಯೂಟ್ ಆಗಿ ಬೇಕಾದ.
ಹಾ ರೀ. ಹಾ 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 ರೀ, ಅದಕ್ಕೆಲ್ಲ ಹಾಕ್ತಾರನ್ರಿ? ಅದ ಬಾಣ್ತಿ ಸಾಮಾನ್ದಾಗ ಇರ್ತಾವ ಬಿಡ್ರಿ, ಆದ್ರ ಅವು ಇವ ಇವ ಅಂತ ಗೊತ್ತಿಲ್ರಿ ನಮಗ.
ಇದು ನೋಡ್ರಿ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ತಿಂದಿರ್ತೇವ್ರಿ ನಾವು ಆಕ್ಚುಲಿ, ಬಾಣ್ತಿ ಐಟಮ್ದಾಗ ಎಲ್ಲ ಇರ್ತಾವ್ರಿ, ಆದ್ರ ಅವಕುರ್ ಬಗ್ಗೆ ನಾಲೆಜ್ ಇರೋದು ಕಡಿಮೆ ಐತಲ್ರಿ, ಹಂಗಾಗಿ.
ಹಾ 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 ಹಾ. ಅದೇ ಅದು ಹಿರಿಯರ್ ನೋಡ್ರಿ ಎಷ್ಟು ಅರ್ಥಗರ್ಭಿತ ಮಾಡ್ಯಾರ.
ಹಾ, ಪ್ರತಿಯೊಂದಕ್ಕೂನು ಪ್ರತಿ ಹಾ ರೀ.
ಮಕ್ಳು ಡೆಲಿವರಿ ಆದಾಗ ಬಹಳ ಸೂಕ್ಷ್ಮ ಇರ್ತಾರಲ್ರಿ. ಹಾಗಾಗಿ ಅದು ಏನೋ ಸೈಡ್ ಎಫೆಕ್ಟ್ ಆಗ್ಬಾರ್ದು ಅಂತಂದ ಅದು ಮೋಡಿ ಕಟ್ಟಿ ಹಿಪ್ಲಿ ಹಾಕ್ತಾರ ಅದಕ್ಕ.
ಹಾ ರೀ. ಹಾ ಹಾ ಹಾ.
ಹಿಪ್ಲಿ ರೀ ಉದ್ದಕ್ಕ ಗೀರ್ ಗೀರ್ ಆಗಿರ್ತ, ಮೆಣಸಿನ್ಕಾಯಿ ಇದ್ದಂಗ.
ಹಾ ರೀ. ಹಿಂಗ ಹಾ ರೀ, ತಿರುಗಿಸ್ದಂಗ್ ತಿರುಗಿಸ್ದಂಗ್ ಇರುತ್ತಲ್ರಿ ಮುರುಗಿ ಟೈಪ್. ಹಾ ರೈಟ್, ನೋಡೇನ್ರಿ.
ತಿರುಗಿದಂಗ ಇರ್ತರಿ. ಅದ ಕಡ್ಡಿ ಹಿಪ್ಲಿ ಕಡ್ಡಿ ಕೊಟ್ರೆ ಕೊಡ್ತಾರೆ, 10 ರೂಪಾಯಿ ಕೊಟ್ರೆ ಕೊಡ್ತಾರ.
ಹಾ ಹಾ ಹಾ. ಹಾ ರೀ.
ಎಲ್ಲದು ನಮ್ಮಲ್ಲೇ ಐತ್ರಿ, ಆದ್ರ ಅದು ಮಾಡ್ಕೊಳ್ಳೋದು ಗೊತ್ತಿಲ್ಲ.
ಹಾ ರೀ. ಅದ ಅದ ನಮ್
ಈ ಸಣ್ಣ ಮಕ್ಳಿಗೆ ರೀ ಹಲ್ಲು ಉಳುಕ್ ತಿಂದ್ ಇದಾಗಿರ್ತದಲ್ರಿ,
ಹಾ ರೀ.
ಅರಶಿನ, ಉಪ್ಪು, ನಿಂಬೆಹಣ್ಣ್ರಿ, ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಸ್ರಿ.
ಹಾಂ ರೀ.
ಅವು ನಿಮ್ಮ ಮಕ್ಕಳು ಹಲ್ಲು ಹೇಳ್ರಿ ನನಗೆ.
ಹೋಕಾವ್ರಿ.
ಆಮೇಲೆ 15 ದಿವ್ಸ ಕಂಟಿನ್ಯೂ ತಿಕ್ಕಿಸಿ ಬಿಡ್ರಿ.
ಹಾಂ ರೀ.
ಹಲ್ಲ ನಾವ್ನ ಪಳ ಪಳ ಹೊಳಿತಾವ್ರಿ ಅಷ್ಟು.
ನಾವು ಯೂಸ್ ಮಾಡ್ಬೋದಲ್ರಿ?
ಎಲ್ಲಾರು ಯೂಸ್ ಮಾಡ್ಬೋದು.
ಹ್ಞೂ.
ಆಮೇಲೆ ರೀ, ಹಲ್ಲಾಗ ಏನಾರ ಹುಳ ಆಗೋದಿತ್ತಂದ್ರ ಸತ್ತ ಹೊಕ್ಕತ್ತದು.
ಹಾಂ ರೀ.
ಹಾ ರೀ.
ಇದು ಮೆಂತ್ಯ ಪುಡಿ ಇಟ್ಕೋಬೇಕು ಅಂತಾರ್ರಿ, ಅದೊಂದು ಗೊತ್ತು ನಂಗೆ.
ಏ, ನೀವು ಇದನ್ನ ಅಷ್ಟು ಮಾಡಿಸಿ ನೋಡ್ರಿ ಮೇಡಮ್.
ಹಾಂ ರೀ.
ನೀವ ತಿಕ್ ನೋಡ್ರಿ. ನಾವು ಆಮೇಲೆ ಮೌತ್ ವಾಶ್ ರೀ.
ಹ್ಞೂ ಹ್ಞೂ ಹ್ಞೂ.
ಅರ್ಲಿ ಮಾರ್ನಿಂಗ್ ನೀವ್ ಏನ ಅದನ್ನ ವಾಶ್ ಮಾಡಿದ್ರಿ ಅಂದ್ರೆ ನೀವು ಮತ್ತೆ ಮರುದಿವ್ಸ ಮಟ್ಟ ನಿಮ್ಮ ಬಾಯಿ ಸ್ಮೆಲ್ ಇರೋದಿಲ್ಲ.
ಹಾಂ ರೀ. ಹಾಂ, ಟ್ರೈ ಮಾಡ್ಬೇಕ್ರಿ ಒಮ್ಮೆ.
ಮೊದಲೆಲ್ಲ ಹಲ್ಪುಡಿ ಒಳಗ್ರಿ ಅರ್ಶಿನ ಬಳ ಏನು ಮಲ್ಕಿ ಬ್ರ್ಯಾಂಡ್ ಅಂತ ಬರ್ತಿತ್ರಿ.
ಹಾಂ ರೀ, ಹಾಂ.
ಯಾರು ಯೂಸ ಮಾಡೋಲ್ರ ಇಡ್ಲಿ ಪುಡಿ ರೀ.
ಈಗ ಕಡಿಮೆ ರೀ. ಇವ್ರು ನಮ್ಮ ಟೀಚರ್ ಅದನ್ನ ಯೂಸ್ ಮಾಡ್ತಾರ್ರಿ.
ಭಾಳ ಕಡಿಮೆ ಐತ್ರಿ.
ಇದನ್ರಿ.
ಔಷಧಿ ಗುಣ ಇದ್ದು ಸುತ್ತಲ್ಕನ ಇರ್ತಾವ್ರಿ, ಆದ್ರ ನಾವು ತಿಳ್ಕೊಂಡಿರೋದು ಕಡಿಮೆ ರೀ. ನಾವ್ ಗೊತ್ತೇ ಇಲ್ಲ ಅನ್ಬೋದ್ರಿ ಇನ್ನು ಮತ್ತ.
ಆ ಆಮೇಲೆ ಏನ್ ಮಾಡ್ತಾರ್ರಿ ಎಲ್ಲಾ ಜನಗಳು?
ಹಾಂ ರೀ.
ರಾತ್ರಿ 10 ಗಂಟೆ 9:30 ಆಗಿಂದ ಊಟ ಮಾಡ್ತಾರ ಇವ್ರು. ತಿಂದು ಮಕ್ಕೊಂಡ್ಬಿಡ್ತಾರ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅದು.
ಆಲ್ಮೋಸ್ಟ್. ಹಾಂ.
2 ತಾಸು ಬಿಫೋರ್ ಮಾಡ್ಬೇಕ್ರಿ ಯಾವಾಗ್ಲೂ.
ಹೌದ್ರಿ, ಹೌದ್ ಹೌದ್ರಿ.
ಮಲಗಾಕ 2 ತಾಸು ಮುಂಚಿತವಾಗಿ.
Minimum 2 hours gap ಇರ್ಬೇಕ್ರಿ, 2 to 3 hours.
ಇಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ? ರಾತ್ರಿ ಊಟನ ಬಂದ್ ಮಾಡ್ಬೇಕು.
ಹಾಂ.
ಒಂದ್ ಚಪಾತಿ, ಒಂದ್ ರೊಟ್ಟಿ ಅಷ್ಟ ತಿನ್ಬೇಕು ತಿನ್ನೋದಿತ್ತಂದ್ರ.
ಹಾಂ ರೀ.
ಇಲ್ಲ ಅಂದ್ರೆ ಬರೀ ಒಂದ್ ಗ್ಲಾಸ್ ಹಾಲು, ಒಂದ್ ಬಾಳೆಹಣ್ಣು, ಏನಾರ ಹಣ್ಣು ತಿಂದ್ರಂತೂ ಭಾಳ ಬೆಟರ್ ರೀ.
ಹಾಂ ರೀ.
ಹುಬ್ಳ್ಯಾಗಿದ್ದೆ ನಾನು.
ಹಾಂ ರೀ.
ಹುಬ್ಳ್ಯಾಗಿದ್ದೆ, ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ನಾಗಿದ್ದೆ.
ಹಾಂ ರೀ.
ಅಲ್ಲಿ ಒಂದು ಮಗು ಭಾಳ ಅಳಾಕತ್ತೈತ್ರಿ.
ಹಾಂ ರೀ.
ಜ್ವರ ಅಂದ್ರೆ ಸಿಕ್ಕಾಪಟ್ಟೆ ಜ್ವರ. ಆ ಹುಡುಗ ಅಳದ್ ನೋಡಿ ನಮ್ಗ ಈ ಇವತ್ತು ಮುಟ್ಟಿ ನೋಡಿದ್ರೆ ಭಯಂಕರ ಜ್ವರ ಇದ್ವು.
ಹಾಂ ರೀ.
ಒಂದ್ ಬಟ್ಲು ತುಂಬಾ ಕೊಬ್ಬರಿ ಎಣ್ಣೆ ಹಾಕಿ ತೊಗೊಂಬರ್ರಿಲ್ಲ ಅಂತಂದ್ರಿ.
ಹಾಂ ರೀ.
ತೊಗೊಂಬಂದ್ರಿ.
ಹಾಂ ರೀ.
ಹುಡುಗನ್ನ ಕಾಲ್ ಮ್ಯಾಲ ಹಿಡ್ದ ಆ ಬಟ್ಲಕ್ ತಲಿ ಇಟ್ಟು ಬಿಟ್ಟರಿ.
ಹಾಂ.
ಅರ್ಧ ಕೊಬ್ಬರಿ ಎಣ್ಣೆ ಹೀರ್ತ್ರಿ ಅದು.
ತಲಿ ರೀ.
ತಲಿ ರೀ.
ಹಾಂ ರೀ, ನೆತ್ತಿಗೆನೆ.
ಜ್ವರ ಬಂದ ತಣ್ಣಗಾಗ್ಬಿಟ್ರಿ.
ಹಾಂ, ನೆತ್ತಿ ಬಿಗದ್ ಬಿಟ್ಟಿರ್ಬೇಕ್ರಿ ಅದ, ಮೇ ಬಿ ಅದು ತ್ರಾಸ ಆಗೇತ್ರಿ.
ಹಾ, ನೆತ್ತಿಗೇರಿದ್ರಿ ಮೇಡಮ್.
ಹಾಂ.
ಆ ಹುಡುಗಗ ಹೊಟ್ಟೈತಿ ಪಾಪ, ಕೊಬ್ಬರಿ ಎಣ್ಣೆ ಮುಟ್ಸಿಲ್ಲ ಅವ್ರ.
ಹಾಂ. ಅಗ್ಗೋ, ಕೆಲವೊಬ್ರು ಬೇಡ ಅಂತಾರ್ರಿ.
ಅಯ್ಯೋ ದೇವ್ರೇ.
ಬೋಟಿಂಗ್ ಬಂದೈತೇನ್ರಿ ಇವತ್ತು?
ನಿಮ್ಗೆ ಹೇಳ್ತೇನ್ರಿ, ಇಷ್ಟು ಖುಷಿ ಆದ್ರ ಅವರು ಪಾಪ.
ಹಾಂ ರೀ. ಎಲ್ಲ
ಬೋಟಿಂಗ್ ಯಾಕೆ ಬಂದೈತ್ರಿ?
ಇನ್ನು ಸ್ಟಾರ್ಟ್,
ಬಂದೈತ್ರಿ.
ಇಲ್ಲ ಮಾ, ಇವತ್ತ ಚಲೋ ಮಾಡ್ತಾರ.
ಇನ್ ಮ್ಯಾಲ ಸ್ಟಾರ್ಟ್ ಆಗ್ಬೋದ್ರಿ, ನೋಡೋಣ ತಡ್ರಿ.
ಐತ್ ನಿಂತಾರಲ್ರಿ.
ಹಾ.
ನಿಂತಾರ ನಿಂತಾರ.
ನಿಂತಾರ್ರಿ, ನೋಡೋಣ ತಡ್ರಿ. ಇಳಿಯಮ್ಮ.
ತನ್ವಿ ಮಂದಿ.
ಅಂತೂ ಇಂತೂ ಆಟೋ ಅಂಕಲ್ ಜೊತೆ ಹರಟೆ ಹೊಡ್ಕೊಂತ ನಾವು ನಮ್ಮ ಡೆಸ್ಟಿನೇಷನ್ ಬಂದು ರೀಚ್ ಆದೀವಿ ನೋಡ್ರಿ. ಅಂದ್ರೆ ಭೀಷ್ಮಕರಿಗೆ ಬಂದ ಬಿಟ್ಟಿವಿ. ಇನ್ನೇನು ಸ್ವಲ್ಪ ಟೈಮ್ ಒಳಗೆ ಬೋಟ್ ಬರೋದೈತ್ರಿ. ಪಟ ಪಟ ಟಿಕೆಟ್ ತೆಗೀಸ್ ನಾವು ಲೈನಿಗೆ ನಿಂತ ಬಿಟ್ಟಿವಿ. ನಾನು ಬೋಟಿಂಗ್ ಹೋಗಿ ಭಾಳ ದಿನಗಳೇ ಆಗ್ಬಿಟ್ಟಿತ್ತು ನೋಡ್ರಿ. ಪ್ರೀ ವೆಡ್ಡಿಂಗ್ ಒಳಗೆ ಹೋಗಿದ್ದ ಲಾಸ್ಟ್, ಅದಾದ್ಮೇಲೆ ಬೋಟಿಂಗ ಹೋಗಿರಲಿಲ್ಲ. ಸ್ವಲ್ಪ ವಶುನ ಅಷ್ಟನ ಎಕ್ಸೈಟ್ಮೆಂಟ್ ಒಳಗೆ ನಾನು ನಿಂತೇನೆ ನೋಡ್ರಿ ಬೋಟಿಗೋಸ್ಕರ ವೇಟ್ ಮಾಡ್ಕೊತ.
ಅದಕ್ಕೆ ನೋಡಲ್ಲ.
ತಿಂತೀರಿ ಅಪ್ಪಾಜಿ ನೀವು? ಫಿಶ್ ತಿಂತೀರಿ?
ಇಲ್ಲ, ನಾವು ಓನ್ಲಿ ಪ್ಯೂರ್ ವೆಜ್.
ಫಿಶಿಂಗ್ ಎಲ್ಲ ಅಲಾವಿಲ್ಲ ನೋಡ್ರಿ ಅಪ್ಪಾಜಿ ಇಲ್ಲಿ.
ಅಲ್ಲ, ನಾವು ಪ್ಯೂರ್ ವೆಜ್ ಅಲ್ಲಪ್ಪ.
ಹಾಂ, ಮತ್ತೆ ತಡಿ ತಡಿ ತಡಿ, ಅದಾವ ಇಲ್ಲಿರ್ತಾವ ಅವು.
ನೋಡ್ಬೇಕು ನಾನು.
ಓರಿ ಏನ ಅಲ್ರಿ, ಇಲ್ಲಿ ತೋರ್ಸಾಕ ಕರ್ಕೊಂಬಂದ್ರಿ ಅವ, ಅದಕ್ಕೆ ಇಲ್ಲೆಲ್ಲಿ ಸಿಗ್ಬೇಕು ಮಾರೆ. ಆ ಕಡೆ ಹೋಗ್ಬೇಕು.
ನೋಡುಂಬಾಕ ಬಾರಕ್ಕ, ಇಲ್ಲೇನು ಕಲ್ಲು ಹಾಕಿರ
ತಡಿ ತಡಿ, ಒಂದಿಟ್ಟು ತಡಿ, ಲಾಕ್ ಮಾಡ್ಕೋಕತ್ತೇನೆ ಸುಮ್ಮನೆ.
ನಾವಂತಲ್ಲ.
ನೋಡ್ರಿ ಇಲ್ಲಿ ಎಲ್ಲ ಐತೆ ನೋಡ್ರಿ. ಈಗ ಇದ ಬೋಟ್ ಅನ್ಕೋತೇನೆ, ಈಗ ಬರಾತೈತಿ. ಈಗ ಇದ್ರೊಳಗನ ಹೋಗುದು ನಾವು. ನೋಡ್ರಿ ಎಷ್ಟು ಮಸ್ತ್ ಐತಿ ನಮ್ಮ ಗದಗ. ಗದಗ ಬ್ಯೂಟಿ ಅಂದ್ರೆ ಬ್ಯೂಟಿ ನೋಡ್ರಿ ಈವ್ನಿಂಗ್ ಟೈಮ್ ಒಳಗಂತೂ.
ಅದ ಅನ್ನತನ ಸೆಲ್ ಬೋಟ್ ಅಂದ್ರೆ.
ಹಾಂ ರೀ, ಅದೇ ರೀ.
ಹಾ, ಇದ್ರ ಮೇಲೆ ಹೋಗುದನ್ರಿ?
ಇಲ್ಲಿ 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 ಬರ್ತೈತ್ರಿ. ಅಲ್ಲಿ ಇದು ಆಗೈತಲ್ರಿ.
ಪಾಪು ಐತಲ್ಲ, ಅದಕ್ಕಂದೆ ನಾನು ಅದ್ರಾಗ ಹಂಗ.
ಹಿಡ್ಕೊಂಡು ಬಾ ಒಂದು ನಾಲ್ಕು ಹಂಗಂದ್ರೆ ನೋಡೋಣ. ಹೋಗು. ಇಲ್ಲೇ ಐತಿ ನೋಡಿ. ಹೌದು, ಇದ್ರಾಗ ಕಾಣಂಗಿಲ್ಲ, ಅದು ಇಲ್ಲೇ ಐತಿ.
ನಾವು ಬೋಟಿಂಗ್ ಬಂದೀವಿ ಕಂದ, ಬೋಟಿಂಗ್ ಬಂದೀವಿ ಚಿನ್ನಮ್ಮ.
ತಡಿಯೋ, ಎಲ್ಲ ಹೋತದ.
ನಾವು
ಸಣ್ಣ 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 ಅದಾವ. ಇಲ್ಲೇ ಐತಿ ನೋಡ್ರಿ, ಇಲ್ಲೊಂದು ಐತಿ.
ಮರಿ ಅದಾವ ನೋಡಲ್ಲಿ.
ಆಮೇಲೆ ಇಲ್ಲೇ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು.
ಅಪ್ಪಾಗ ಹೇಳಿ ಆಸೆ ಹುಡ್ಸಿನ ಇವತ್ತು. ಚಿನ್ನ ಅಪ್ಪ, ಬಾಪ, ನಾವು ಬೋಟಿಂಗ್ ಬಂದೀವಿ ತಾನು ಅವ್ರ ಅಪ್ಪಾಗ ಆಸೆ ಹುಟ್ಟಿಸ್ತಾನೆ ಇವತ್ತು.
ಎಲ್ಲಿ ಹೋತದ ಮರಿ ಮತ್ತೆ? ಇಲ್ಲಂತೂ ಒಂದೈತಿ. ಆಸೆ ಹುಟ್ಟಿಸ್ತಾನ್ರಿ.
ಅಪ್ಪ, ನಾವು ಬೋಟಿಂಗ್ ಬಂದೀವಿ, ನೀವು ಗೋಕರ್ಣಕ್ಕೆ ಬಂದು ನನ್ ಬಿಟ್ಟು ನಾನು ಇವತ್ತು ಬೋಟಿಂಗ್ ಹೋಗಿವಿ ಅಂತ ನಾವ ಅಲ್ಲಪ್ಪ.
ಅದ ಅಂತನ್ರಿ. ಅವ್ರು ಗೋಕರ್ಣಕ್ಕೆ ಹೋದ್ರು ಒಂದ ಅಪ್ಪಾಜಿ, ನಾವು ಕೆರೆಗೆ ಬಂದ್ರು ಒಂದ. ಸುಮ್ಮರಿ ನೀನು.
ನೋಡಲ್ಲ, ಒಂದ್ ಮ್ಯಾಗಿಂದ ಇದು ಬಂದೈತೆ ಹಲ್ಲು ಹಾಂಗಿ ನಂದ ಕುಂಕುಮ ಅದತ್ತ ಅವಂದು.
ಓನ್ ತಿಂತೀರಿ, ಓನ್ ತಿಂತೀರಿ. ಇಲ್ಲೇನ
ನಾ ಹಿಂಗ ಮಾಡಿದೆ ಅವಂಗ.
ಇಲ್ಲಿ ಬೋಟ್, ಯಾವ ಬೋಟ್ ಹತ್ತಿದ್ರು ಒಬ್ರಿಗೆ 75 ರೂಪಾಯಿ ಅಲ್ರಿ? 75 ರೂಪಾಯಿ ಅಂತ ಬೇಕಾದ ಚೂಸ್ ಮಾಡ್ಕೋಬೋದು. ಇದಾದ್ರೆ ಇದಕ್ಕೆ 10 ಜನ ಮಿನಿಮಮ್ 10 ಜನ ಅಂತೂ ಬೇಕಂತ.
ಬರ್ತ್ಡೇ ಪಾರ್ಟಿ.
ಅದನ್ನು ಜಾಸ್ತಿ ಅಂದ್ರೆ ಬರ್ಡೇ ಪಾರ್ಟಿ ಆ ಥರ ಎಲ್ಲ ತೊಗೊತಾರಂತ. ನಮಗೊಂದು ಹತ್ತಿದ್ರೆ ಇವಂಗೊಂದು ಹತ್ತಿರ್ತೈತಿ. ನೈಟ್ ಟೈಮು ಆಮೇಲೆ ಬರ್ಡೇ ಪಾರ್ಟಿ ಏನಾದ್ರು ಹಿಂಗೆ ಸೆಲೆಬ್ರೇಷನ್ ಇತ್ತು ಅಂತಂದ್ರೆ ನೀವು ಯಾರಾರ ಪ್ರಪೋಸ್ ಮಾಡೋರಿದ್ರೆ ಬಂದು ಮಾಡ್ಬೋದು. ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋರಿದ್ರೆ ಮಾಡ್ಕೋಬೋದು. ಇಲ್ಲಿ ಬಂತು ನೋಡ್ರಿ ನಮ್ಮದು ಹಡಗ ಹಡಗ.
ನೀನು ಬೋಟ್ ಹೋಗೋಣ, ಬೋಟ್ ಹೋಗೋಣ, ಬೋಟು ಬನ್ನಿ ಬನ್ನಿ ಬನ್ನಿ.
ಬಂತು ಬಂತು ಬಂತು. ಹಾಂ, ಬಂತು ನೋಡ್ರಿ. ಓಯ್ ಓಯ್ ಓಯ್.
ಇಲ್ಲಿ ಸರ್ಕಲ್ ಹಾಕ್ತಾರೆ ನೋಡಿ.
ಇದು ನೋಡ್ರಿ ಕಯಾಕಿಂಗ್ ನಾವು ಲಾಸ್ಟ್ ಟೈಮ್ ದಾಂಡೇಲಿ ಒಳಗೆ ಆಡಿದ್ವಲ್ಲ, ಅದು ಅದರದ್ದು ಇದು ಇಟ್ಟಾರ ನೋಡ್ರಿ. ಹುಟ್ಟು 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 ಇಟ್ಟಾರ ನೋಡ್ರಿ.
ಎಲ್ಲಿದಾಗ ಗುಡ್ಡ
ಹುಟ್ಟು ಹುಟ್ಟು ಇಲ್ಲೈತಲ್ಲ ಇದು, ಇದು ಹುಟ್ಟು.
ಗುಂಡಿದೆ ತನು.
ಓರಿ.
ಹುಡುಗರಿಲ್ಲ ಅಂದ್ರ ಹೋಗ್ಬೋದು.
ಹ್ಞೂ, ಯಾವ್ದ್ರಿ ಇದ್ರಿ? ಹಾಂ, ಎತ್ಕೊಂಡ್ ಕುಂಡ್ರಾಕ ಒಂಚೂರು.
ಕೈ ಹೊಟ್ಟೆ ನೋವಾತದ.
ಸೊ ಇದ್ರ ಪೊಲೀಸರು ಅದಾರಲ್ಲ ಯಪ್ಪ.
ಅನ್ನ ಉಣ್ಣ ಊರ್ ಬಿಟ್ಬಿಟ್ಟು ಇದ್ಯಾವ ಸುಡ್ಗಾಡ್ ಬಂದವಪ್ಪ, ಕೇಳ್ಕೊಂಬತ್ತೀನಿ ಇರ್ಲಾ.
ಓ ಹೋ ಹೋ.
ರಿಲ್ಯಾಕ್ಸ್ ಆಗ್ತದೆ.
<laughs> ಸೊ ಇದ್ರಾಗ ನೋಡ್ರಿ, ಈಗ ನಾವು ನೆಕ್ಸ್ಟ್ ಹತ್ತುದು. ಫಸ್ಟ್ ಹತ್ರಿ ಅಂದ್ರ ಹಗರ್ಕ ಕೊಡ ಪಣ್ಣು.
ಹಾ, ಬರ್ಚಿನಿ.
ಗಂಡು ಹುಡುಗರು. ಸೊ ನಾವು ಆಂಟಿ ಟಿಕೆಟ್ ಕೊಡ್ರಿ.
ಹಾಯ್ ವರ್ಷ, ವರ್ಷ ಅಲ್ಲೋಡು ಮಮ್ಮಿ ಕಡೆ.
ಆಶು. ಬಂಗಾರು.
ಅಲ್ಲೇ ಹಂಗ.
ಅವ ನನ್ನೊಬ್ಬಕಿನ್ ಬಿಟ್ಟು ಎಲ್ಲ ಕಡೆನೂ ನೋಡ್ತಾನ್ರಿ, ನನ್ನ ಮಾತ್ರ ನೋಡಂಗಿಲ್ಲ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ನಮ್ಮ ಪ್ರಣು ಅಣ್ಣ ಕುಂತಾರ. ಪ್ರಣು ಅಣ್ಣಂದ ಜಾಕೆಟ್ ಎಲ್ಲ ಹೊಲ್ಸಾಗೈತಿ. ನೋಡ್ತಿದ್ದಂಗೆ ನಮ್ಮ ಬೋಟನು ಪ್ರಯಾಣನ ಶುರು ಮಾಡ್ತ ನೋಡ್ರಿ. ಈವ್ನಿಂಗ್ ಹೊತ್ತು ಸನ್ಸೆಟ್ ಆಗಾಕತೈತಿ. ಎಷ್ಟು ಚಂದ ಕಾಣಕತೈತಿಪ್ಪ ವ್ಯೂ ಅಂತ ಹೇಳಂದ್ರೆ ಬಿಟ್ಟು ಬರಾಕ ಮನಸ್ಸಾಗವಲ್ದು.
ಚಿನ್ನಿ ಚಿನ್ನಿ, ಇಲ್ಲ ನೋಡು ವರ್ಷ.
ಇಲ್ಲ, ಅವ ದುಡ್ಡು ಕೊಟ್ಟು ಹತ್ತನ್ರಿ. ಸೊ ಕಂಪ್ಲೀಟ್ ಆಗಿ ನೋಡಬೇಕ ನೀರ್ ಹೆಂಗ್ ಹೆಂಗ್ ಹೋಕೈತಿ ಹಿಂದ, ಹೆಂಗ್ ಹೆಂಗ್ ಮುಂದ್ ಹೋಕೈತಿ.
ನೋಡಕತ್ತಾರ ಅವ, ಅವಂಗ ಖುಷಿ ಅವಂಗ.
ಬಂಗಾರು. ಪಪ್ಪ, ನೀನೊಬ್ಬ ಶಾನೆ ನೋಡಪ್ಪಾಜಿ, ನಾವೆಲ್ಲ ಹುಚ್ಚರು, ಕರೆನ ಹುಚ್ಚರು ನಾವು.
ಚೆನ್ನಾಗಿ ಹೇಳಿದ್ರಿ. ಅವ ಎಷ್ಟು ಎಂಜಾಯ್ ಮಾಡಕತ್ತಾನ ಗೊತ್ತ ನಾವು ನೋಡಲ್ಲೇ.
ಮೀನ್ ಕಾಣಿಸ್ತೈತಿ ಅಪ್ಪಾಜಿ ನಿಂಗ? ಬಂಗಾರು, ಮೀನ್ ಕಾಣಿಸತೈತಿ? ಅವ ಮೀನ್ ನೋಡ್ಕೊಂಡು ಒಂದ್ ನಾಲ್ಕು ತಿನ್ಕೊಂಡ್ ಬರವಲ್ಲಕ್ಕ. ಏ, ಚಂದ ಕಾಣತೈತಿ ನೋಡ್ರಿ. ಸನ್ಲೈಟ್ ಕರೆಕ್ಟಾಗಿ ಬೀಳಾತೈತಿ. ಇಷ್ಟು ದೂರ ಬಂದ್ವಿ ಗೊತ್ತಾಗ್ಲಿಲ್ಲಲ್ಲ ಪಪ್ಪ? ಇಷ್ಟು ದೂರ ಬಂದಿದ್ ಗೊತ್ತಾಗ್ಲಿಲ್ಲಲ್ಲ ಪಪ್ಪ?
ನಾವು ಹೂ ಬಂದಿಲ್ಲ ಇವತ್ತು.
ಪ್ರಾಣು ಅವಲ್ಲದ ನಿನ್ನ ಅವನೇ ಇಲ್ಲಿ ಕುಂಡ್ರಸ್, ನೀವೇ ಇಲ್ಲಿ ಕುಂಡ್ರಬೇಕಿತ್ರಿ ಕರೆ. ಅವಂಗ ಇರ್ವಲ್ದಕ್ರಿ. ಹಾಂ, ಲೇಡಿ ಡ್ರೈವರ್ ಬೇಕಾಗಿತ್ತನ ನಮಗೆ? ಲೇಡಿ ಡ್ರೈವರ್ ಆಗ್ಬೇಕಿತ್ತನ್ರಿ. ಇದೇನ್ರಿ ಸ್ಟ್ಯಾಚು? ಇದೇ ಸ್ಟ್ಯಾಚು ಹೇಳ್ರಿ, ನಂಗೆ ಗೊತ್ತಿಲ್ಲ.
ಗಂಗಾ
ಗಂಗಾ ಕಾವೇರಿ. ಅವ್ರ ತಲೆ ಮ್ಯಾಲ ನೋಡ್ರಿ, ಅಲ್ಲಿ ಇಬ್ಬರ ತಲೆ ಮ್ಯಾಲೂ ಪಕ್ಷಿ ಕುಂತಾವು. ಎಷ್ಟು ನೀಟಾಗಿ ಕಾಣತೈತಿ ಇದ್ರೊಳಗೆ. ಎಷ್ಟು ಚಂದ ಕುಂತಾವ ನೋಡ್ರಿ ಇವರು. ಜಲಕನ್ಯರು ಯಾರಂತ ನಂಗೂ ಯಾಕರೇನ ಗೊತ್ತಿಲ್ರಿ. ಇಷ್ಟ ಗೊತ್ತಿರೋದ ನಂಗೆ ಗೊತ್ತಿರೋದು ಅಷ್ಟೇ ಹೇಳ್ತೇನೆ. ಏ, ಇಲ್ಲೇ ಉಳಿಸ್ಕೊಕತ್ತಾರಲ್ರಿ ಇವರು. ಇನ್ನೊಟ್ಟು ಕರ್ಕೊಂಡು ಹೋಗ್ಬೇಕಿತ್ತಲ್ಲ. ನೋಡ್ರಿ ಇಲ್ಲೇ.
ಪರ್ಮಿಷನ್ ಐತಾ? ಅಲ್ಲಿ ನೋಡ್ರಿ, ಅಲ್ದ ಮೀನು ಹಿಡಿಯತ್ತಾರಂತ. ಹೌದಾ?
ಅಲ್ಲಿ ಏನ್ ಹಾಕಿದ್ರು ಮತ್ತೆ ಅವ್ರು ಬಲಿ ಹಾಕಿದ್ರು.
ಹೌದಾ? ನೋಡ್ರಿ, ಇಲ್ಲಿ ಮೀನು ಹಿಡಿಯತ್ತಾರಂತ. ಯಾರಿಗಾರ ಬೇಕಾದ್ರೆ ಹೋಗ್ರಿ, ಫ್ರೈ ಮಾಡ್ಕೊಡ್ತಾರ, ತಿನ್ಕೊಂಡು ಬರ್ರಿ.
ನಮ್ದೇನಿದ್ರು ಥಿಂಕ್ ಬೇಗ್, ತಿನ್ಬೇಕ್.
ನಿಂಗೆ ಬೇಕಾ? ಏ, ಇಲ್ಲಿ ಹೋಗ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹಿಂಗ ನೀರ್ ಒಳಗ ಸಿಡಿತಿತ್ತು.
ಒಂದಿಷ್ಟು ತುಂಬಿಸ್ಕೊಂಡ್ ಬರ್ಬೇಕಿತ್ರಿ ನೀವು ಅದ್ರಾಗ.
ಹಾ.
ಒಂದಿಷ್ಟು ತುಂಬಿಸ್ಕೊಂಡ್ ಬರ್ಬೇಕಿತ್ತು ನೀರು.
ಅಲ್ಲ, ನಾವ್ ಜೂನಿಯರ್ ಅವ, ಅವಂಗ ಫಿಶ್ ಹಿಡ್ಕೊಂಡು ಬಂದ್ ಚಾಳಿ. ಅವ ಹಿಂಗ ಹಿಂಗ ಅಪೋಸಿಟ್.
ಹಿಡಿದ್ರನ್ರಿ? ಎಂತ ಚಾನ್ಸ್ ಮಿಸ್ ಆತ! ಎಷ್ಟ್ ಚಂದ ಜಿಗಿತು, ಮಿಸ್ ಆತು, ಹೋತು. ಶಾರ್ಟ್ಸ್ ಅಂತೂ ಹೋತು.
ಕಂಟಿನ್ಯೂ ಇಡ್ಬೇಕು ಒಂದ್.
ಜಿಗಿತಾವ ನನ್ನ ಹಂಗ ಇನ್ನೊಮ್ಮೆ ಜಿಗಿತಾವ ಬಿಡು.
ಅವ್ರ ಡೈಲಿ ಇದ್ರೊಳಗ ಆರಾಮ್ ಇರ್ತಾರಲ್ಲ.
ಏ, ನಾನು ನಿನ್ ಕಡೆ ಒಂದು ಫೋನ್ ಕೊಟ್ಟೋಕೆ ಅವನ್ನೆಲ್ಲ ತೆಗೆದು ಕಳ್ಸಂಗ ನಂಗೆ.
ಎಷ್ಟ್ ಗಂಟೆ ಸ್ಟಾರ್ಟ್ ರೀ ಅಣ್ಣ? 9 ಗಂಟೆಗೆ ಸ್ಟಾರ್ಟ್.
ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆನಾ? ನಾ ರಾತ್ರಿನೂ 12 ತಾಸು ಇರ್ತೈತಿ. ಸೊ ಆರಾಮ್ ಬಂದು ವ್ಯೂನ ಎಂಜಾಯ್ ಮಾಡ್ಬೋದು. ದೊಡ್ಡದಿತ್ತಲ್ರಿ ಮೀನದು. ಉಪ್ಪ ಎಷ್ಟು ಮಸ್ತ್ ಇತ್ತು. ನಮ್ಮ ಪಣ್ಣಗ್ ಹೊಟ್ಟೆ ತುಂಬಿ ಉಳಿತಿತ್ತು ನೋಡ್ರಿ ಅದು. ಅದು ಸಿಕ್ಕಿತ್ತಂದ್ರ ಅದ್ರ ಮಿಸ್ ಆಗ್ಬಿಡ್ತು, ಏನು ಮಾಡೋದು?
No comments, no comments.
ಅಲ್ಲ.
ಎಷ್ಟು ಚಂದ ಕುಂತೈತಿ ನೋಡಿ. ಹಾಂ, ನೀರು ಫುಲ್ ಐತಿ ನೋಡ್ರಿ. ಇಲ್ದ ಇಂಥವೆಲ್ಲ ನಮ್ಮ ಕೆರೆ ಒಳಗನ ನೋಡಾಕ್ ಸಿಗೋದು ನೋಡ್ರಿ ಇಲ್ಲಿ ಏನ.
ಎಂಜಾಯ್ಮೆಂಟ್ ಮಾಡಕತ್ತಾನ. ಅಲ್ಲ ಚಿನ್ನಿ, ಅವಂಗ್ ಜಗ್ಗ ಖುಷಿ ಆಗತೈತಿ ನೋಡಲ್ಲಿ.
ಹೌದಾ ಪಪ್ಪ? ವೀಕ್ಲಿ ಒನ್ಸ್ ಬರೋಣಪ್ಪ ಹಿಂಗಾದ್ರ. ಬಂಗಾರು, ನೆಕ್ಸ್ಟ್ ಬರೋಣ, ನೆಕ್ಸ್ಟ್ ವೀಕ್ ಬರೋಣ ಮತ್ತೆ. ಬರೋಣ ಬರೋಣ, ನೆಕ್ಸ್ಟ್ ವೀಕ್ ಬರೋಣ.
ನೋಡಲ್ಲ, ಅವಂಗ ಖುಷಿ ಆಗತೈತಿ.
ಡನ್. ಏ, ಆದ್ರೂ ಒಂದ್ ಮೀನ್ ಜಿಗಿಬೇಕ್ರಿ ಈಗ ಇದು. ಇಲ್ಲ ಅಂದ್ರೆ ಭಾಳ ನಂಗೆ ಬೇಜಾರಾಗ್ಬಿಡ್ತೈತಿ.
All is well.
ಅದ್ ಜಿಗಿಲಿಲ್ಲ ನೀನ್ ಜಿಗಿಸ್ತೇನೆ ಈಗ ನಾನು. ನೋಡಿ ಹೆಂಗ್ ಜಿಗಿಸ್ತೇನಂತ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹಾಯ್.
ಯಾಕೋ ಒಳ್ಳೆ ನನ್ ಬಿಟ್ ಕುಂತಿದ್ದ ದೊಡ್ಡದಾಗೈತ್ರಿ ಅವನು.
ಹಾಯ್, ಅವಂಗೇನ್ ಎಂಜಾಯ್ಮೆಂಟ್ ಮಾಡಕ್ ಸಿಕ್ಕೈತಿ ಸಾಕ ಅವಂಗ.
ಬಂಗಾರು, ಅವ್ನ್ ಖುಷಿ ಆಗೇತ್ರಿ. ಆ? ಓ, ನನ್ ಮಗನೇ, ನನ್ ಮಗ, ನನ್ ಕೂದ್ಲು ಜಗ್ಗಿ ಕ್ಲಿಪ್ ಹುಚ್ಚಿ. ಏ ಹುಚ್ಚ,
ಅವಂಗ್ ಖುಷಿ ಹೆಚ್ಚಾಗ್ಬಿಟ್ಟೈತಿ.
ಬಿಡು ಪಪ್ಪ.
ಅದಿಲ್ಲಪ್ಪ.
ಹಾಡ್ತಾರ ಹಂಗ.
ಹ್ಞೂ ಅಂತ.
ನಿಮ್ಮಪ್ಪಗ್ ತೋರಿಸ್ತೇನ್ ತಡಿದು.
ಆ.
ಅವ್ರಪ್ಪಗ್ ತೋರಿಸ್ತೇನ್ ತಡಿ. ಅಲ್ಲಿದ್ದ ನಡ್ಕೊಂಡ್ ಬರ್ತೆ. ಹಾ, ಜಿಗಿ. ನಿಂಗ ಅದ್ಕ ನೀಂತ ಉಡಾಳದಿ ಅಂತ ನಿನಗೆ ಜಾಕೆಟ್ ಹಾಕೊಂಡ್ರ ಸತಿ. ನೀ ಅಂತ ಬಿಟ್ಟ. ನೀವು ವಿಶಾಲ್ ಇದ್ನಂದ್ರ ದೂಗಿಸ್ ಬಿಡ್ತಿದ್ನಿ ಅವನಿಗ. ಅವ್ನ ಕರ್ಕೊಂಡ್ ನೆಕ್ಸ್ಟ್ ವೀಕ್ ಬರೋಣಂತ್ರಿ ಮತ್ ಇನ್ನೊಮ್ಮೆ.
ಎಲ್ಲಿ ಅಲ್ಲಿ? ಅಯ್ಯೋ ಹೌದಲ್ಲ, ಆರ್ಸ್ ಬರ್ಬೇಕಿಲ್ಲ ಹೋಗಿ. ಇಲ್ಲಿ ಹಿಂಗೆ ಗೊಜ್ಜಿ, ಹಿಂಗೆ ಹೋಗಿ ಇಲ್ಲಿ ಹಿಂಗೆ ಗೊಜ್ಜಿದ್ರೆ ಅಲ್ಲಿ ಹೋಗಿ ಬೀಳ್ಬೇಕು, ಅದೆಲ್ಲ ಫುಲ್ ಆರ್ ಬಿಡ್ಬೇಕು. ಇದು ನೋಡ್ರಿ, ನೀರ್ ಜಾಸ್ತಿ ಆಕೈತಲ್ಲ, ಅದ್ರೊಳಗೆ ಹೋಗೈತಿ ನೀರು. ಪಪ್ಪ ಹೊಡಿತೀನಿ ಹಿಂಗ ಅದಲ್ರಿ, ಅದ್ರೊಳಗೆ ಹೋಗಿ ಆ ಕಡೆ ಹೋಗ್ಬಿಡ್ತೈತಿ ಅದು. ನಿಮ್ಮ ಅಮ್ಮ ವಿಡಿಯೋ ಮಾಡ್ಕೊಂಡು ಬಂದಿದ್ರಲ್ಲ ಅದನ್ನು ಅವಾಗಿದ್ದ ಗೊತ್ತು ನನಗೆ, ನನಗರ ಏನು ಗೊತ್ತು. ನೋಡ್ರಿ ಇದು ಬಾಟ್ಲ್ ಏನೇನೋ ಒಗ್ದಾರಲ್ರಿ ಕೆರೆಯಾಗದ. ಬಾಟ್ಲಿ ಓಡಾಡತೈತಿ, ಮೀನ್ ಓಡಾಡೋದ್ರ ಬಾಟ್ಲಿ ಓಡಾಡತೈತಿ, ಅಲ್ಲೊಂದೇನೋ ಓಡಾಡತೈತಿ, ಓಡಾಡತಿಲ್ಲ ತೇಲಾಡತೈತಿ. ಅದು ಏನೋ ಬಿದ್ದೈತಿ ನೋಡೋಣ. ಮುಗ್ಯಾಕ್ ಬಂತ್ ನೋಡ್ರಿ, ಮುಗ್ಯಾಕ್ ಬಂತೇನ್ ಮುಗ್ದ ಬಿಡ್ತ. ಪಪ್ಪ ವಶು ವಶು ಬಂಗಾರು, ಏ ಬಂಗಾರು ಮಗನೇ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ದೋಣಿ ತೀರಕ್ಕೆ ಬಂದ್ವಿ ನಾವು, ಬಂದ್ವಿ ಬಂದ್ ಕ್ಯಾನ್ ಹೋಗಿ ಹಿಡ್ಕೊಂಬರೋಗದನ್ನ ಹೋಗಿ ಪಟ್ಟದ ಏನಾರ ಒಗಿತಾರಪ್ಪ, ಏನು ಮಾಡೋದು. ಅಯ್ಯ ಮುಗ್ದ ಬಿಡ್ತು ನೋಡ್ರಿ. ನಾ ಇನ್ನೂ ಒಂದು ತಾಸು ಆಡಿಸ್ತಾರನಂತ ಮಾಡಿದ್ನಿ, ನಾ ಭಾಳ ಕಡಿಮೆ ಆತ್ ಬಿಡ ಅಣ್ಣ. ಇದು ಅಣ್ಣ ನಿಂಗೆ ಸ್ಯಾಲ್ರಿ ಎಷ್ಟು ಕೊಡ್ತಾರ ಅಣ್ಣ? ಅಲ್ರಿ, ಮತ್ತು ನಮಗಾರ 75 ರೂಪಾಯಿ ತಗೋತಾರ ಇವ್ರು ಒಂದು ರೌಂಡಿಗೆ. ಅವಂಗೆ ಎಷ್ಟು ತಗೋಬಾರ್ದು ದಿನಕ್ಕೆ, ಅದನ್ನ ಕೇಳತ್ತೀನಿ ನಾನು. ಎಷ್ಟಣ್ಣ? 13,000. ನನಗೂ ಡ್ರೈವಿಂಗ್ ಕಲಿಸ್ಬಿಡ, ನಾನು ಬರ್ತೇನೆ. ನೋಡ್ರಿ ಅಣ್ಣಗಾರ ಫ್ರೀ ಕೊಡ್ತಾರ ರೈಡು, ನಮ್ಗಾದ್ರೆ ನೋಡ್ರಿ 75 ರೂಪಾಯಿ ತಗೋತಾರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೆಕ್ಸ್ಟ್ ಹೊಂಟೈತೆ ನೋಡ್ರಿ ಅಣ್ಣ 75 ರೂಪಾಯಿ ಕೊಡಲೇ ಇಲ್ಲ ಟಿಕೆಟಿಗೆ. ನಿಂದ ಚಲೋ ನೋಡಣ್ಣ. ನೋಡ್ರಿ ಅವಂಗ ಟಿಕೆಟಿಗೂ ದುಡ್ಡು ಇಸ್ಕೊಳ, ಆಮೇಲೆ ಡೈಲಿ ರೈಡ್ ಫ್ರೀ ಅವಂಗ ಅಣ್ಣಗ. ಮತ್ತು 13,000 ಕೊಡ್ತಾರಂತ, ಅದಕ್ಕೆ ನಾನು ಜಾಯ್ನ್ ಆಗಿಬಿಟ್ರಾತು ಅನ್ಕೊಂಡೆ.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
ಏನಂತಿ ಪಪ್ಪ, ಕರೆಕ್ಟ್ ಹೌದಿಲ್ಲ?
ನೋಡ್ರಿ, ಇಲ್ಲೇ ಇದು ಬ್ರಿಡ್ಜ್ ದಾಟಿ ಆ ಕಡೆ ಹೋಗಿ ಅಲ್ಲಿ ಹಾದು ಅಡ್ಡಾಡಿ ಬರ್ಬೇಕಂದ್ವಿ. ದೊಡ್ಡದಾಗಿತ್ತು, ಆದ್ರೆ ಯಾಕೋ ಇಲ್ಲೊಂದು ಕಟ್ಗೆ ಇಟ್ಟು ಕ್ಲೋಸ್ ಮಾಡಿಬಿಟ್ರತನ. ಹಂಗಾಗಿ ಈಗ ವಾಪಸ್ ಹೊಂಟಿವಿ, ಬೇಜಾರಾತು. ಇಲ್ಲಿ ಮಟ್ಟ ಬಂದು ಇನ್ನೊಂದಿಟ್ಟು ಅಡ್ಡಾಡಿ ಹೋಗ್ಬೋದಿತ್ತು. ನೆಕ್ಸ್ಟ್ ವೀಕ್ ಬರೋಣಂತ ಕವಿತಾ ಆಂಟಿ ಜೊತೆ. ನೆಕ್ಸ್ಟ್ ವೀಕ ಕರ್ಕೊಂಬರ್ತಾರೋ ಇಲ್ಲೋ ಗೊತ್ತಿಲ್ಲಪ್ಪ ನಿಮ್ಮ ಅತ್ತಿ. ನೋಡ್ರಿ, ಹಾಂ, ಇಬ್ಬರಿಗಷ್ಟೇ ರೀ. ಇಲ್ಲಿ ನೋಡ್ರಿ, ಇವ್ರಿಬ್ರು ಸೈಕಲ್ ತುಳ್ಕೊಂಡು ಹೊಂಟಾರ. ಇದು ಹತ್ಬೋದಿತ್ತು ಬೇಕಾದ ಆದ್ರೂ ಅಷ್ಟ. ಇದು ಎಕ್ಸಸೈಸ್ ಆಕಿತ್ತು, ವರ್ಕೌಟ್ ಆಕಿತ್ತು ಕಾಲಿಗೆ.
ಆಗ್ತಿತ್ತವ. ಆಮೇಲೆ ನೀವು ಅಂಗಡಿ ಗಿಂಗಡಿ ಸ್ವಚ್ಛ ಮಾಡಿ.
ಹ್ಞೂ, ಸುಸ್ತೊಂದಾಗಿತ್ತಲ್ಲ, ಹಾಗಾಗಿ. ಸೊ ಹಿಂಗಾತಿದು. ಇರಲಿ ನೋಡ್ರಿ, ಅವರು ಹೊಂಟಿದ್ರು ಪಾಪ, ಬಿಡಲಿಲ್ಲ ಅಲ್ಲಿ ಮ್ಯಾಲೆ. ಮೇ ಬಿ ಕ್ಲೋಸ್ ಐತಿ, ಏನೋ ಕ್ಲೋಸ್ ಐತಿ. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣಂತ ಇದನ್ನು. ನಿನ್ನ ಕಾಲು ಸಾವಂತ ಅಂತ ಹೇಳ, ನಿಂಗೆ ಎತ್ಕೊಂದಿಲ್ಲ ಮಾಡಂದಿಲ್ಲ. ನನ್ನ ಜೀವನದಾಗ ಒಂದು ಕೆಲಸ ನೋಡಿ ಹೊಟ್ಟೆ ಉರ್ಕಾಕತ್ತೇನೆ ಅಂದ್ರೆ ಈಗ ಸದ್ಯಕ್ಕೆ ಮಾತ್ರ ಈ ಅಣ್ಣಂದ ನೋಡ್ರಿ. 13,000 ಕೊಟ್ಟು ಡೇ ಫುಲ್ 12 ತಾಸು ಫ್ರೀ ಅಡ್ಡಾಡಿಸ್ತಾರ. ಅದ ನನಗೆ ಜೀರ್ಣಿಸ್ಕೊಳಕ್ ಆಗಾಕತ್ತಿಲ್ಲ ಇನ್ನೂ ಮಟಾನು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಯಾಕ್ರಿ ಟೀಚರ್?
ಆರಾಮ್ ನೀರೊಳಗ.
ಹಾಂ, ನಮಗಾರ 75 ರೂಪಾಯಿ ತಗೋತಾರ್ರಿ ಒಂದು ರೈಡಿಗೆ. ಅವಂಗಾದ್ರ ಹಂಗೆ ಬಿಡ್ತಾರ, ಮತ್ತು ಮ್ಯಾಲ 13,000 ಕೊಡ್ತಾರಂತ. ಮಾನಸಿಕ ಆಗ್ಬಿಟ್ಟೈತ್ರಿ ನನಗೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡ್ರಿ, ಎಷ್ಟು ಚಂದ ಐತಿ ಲೇಕ್ ಅಂತಂದ್ರ ಭೀಷ್ಮ ಕೆರಿ. ನೋಡ್ರಿ ಇಲ್ಲಿ, ಬ್ಯೂಟಿ ಆಫ್ ಗದಗ್. ಸೂರ್ಯಾಸ್ತದ ಸಮಯ ರಿಫ್ಲೆಕ್ಷನ್ ನೋಡ್ರಿ, ಎಷ್ಟು ಚಂದ, ಎಷ್ಟು ನೀಟಾಗಿ ಕಾಣತೈತಿ. ಇದಕ್ಕಿಂತ ಇನ್ನೊಂದು ಸ್ವಲ್ಪ ಎಲ್ಲ ಇನ್ನೊಂದು ಚೂರು ಕತ್ಲಾಗಿ ಸನ್ಸೆಟ್ ಪೂರ್ತಿ ಆದಮೇಲೆ ಲೈಟಿಂಗ್ಸ್ ಎಲ್ಲ ಆನ್ ಆಕಾವಲ್ಲ, ಅವಾಗ ನೋಡ್ಬೇಕು. ಇನ್ನೂ ಅನಾಹುತ ಇರ್ತೈತಿ ಇಲ್ಲೇ. ನೋಡ್ರಿ, ಫೋಟೋ ಶೂಟ ಮುಗಿವಲ್ದು. ನನಗರ ಸಾಕಾಗಿ ಬಿಡ್ತ್ರಿ ಪಾಪ ಇವ್ರನ್ನ ಕರ್ಕೊಂಡು ಅಡ್ಡಾಡ್ ಕೂಡ್ಲೆ. ಒಟ್ಟ ಮುಗ್ಸಾವಲ್ರಿ ಇನ್ನೂ ಮಟಾನು. ನೋಡ್ರಿ, ಕೆರೆ ಸುತ್ತ ಲೈಟಿಂಗ್ಸ್ ಹಾಕ್ಯಾರ ಈ ಥರ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಚೂರು ಕತ್ಲಾತಂದ್ರೆ ಆನ್ ಮಾಡಿರ್ತಾರೆ. ಎಷ್ಟು ಮಸ್ತ್ ಕಾಣಿಸ್ತಿರ್ತೈತೆ ಅಂದ್ರೆ ಅಷ್ಟು ಮಸ್ತ್ ಕಾಣಿಸ್ತಿರ್ತೈತಿ. ನಾವು ಅಲ್ಲಿ ಮಟ್ಟ ನಿಂದ್ರಂಗಿಲ್ಲ, ಯಾಕಂದ್ರೆ ನಮ್ಮ ಕಂದಮ್ಮ ಇನ್ನೂ ಸಣ್ಣದೈತಿ. ಸೊ ನಮ್ಮ ಕಡೆ ಎಲ್ಲ ಹೆಂಗಂದ್ರೆ ಸಣ್ಣ ಹುಡುಗರು ಇದ್ದಾಗ ಹಿಂಗೆ ಕೆರೆ ಪಡೆ, ಕೆರೆ ಕಡೆ ಪಟಿ ಕಡೆ ಹಿಂಗೆಲ್ಲ ಕರ್ಕೊಂಡು ಹೋಗಂಗಿಲ್ಲ. ಆದರೂ ಕರ್ಕೊಂಡು ಬಂದೇವು ಧೈರ್ಯ ಮಾಡಿ, ಯಾಕಂದ್ರೆ ಊರೊಳಗೆ ಆಗ್ಬಿಟ್ಟೈತಲ್ರಿ ಕೆರೆ. ಹಾಗಾಗಿ ಮೊದ್ಲೇಕೆಲ್ಲ ಊರು ಹೊರಗೆ ಇರ್ತಿದ್ವು, ಹೊರಬೀಸ್ ಕೆರೆ ಇರ್ತಿದ್ವು. ಹಾಗಾಗಿ ಅಂಥ ಜಾಗದೊಳಗೆಲ್ಲ ಸೂಕ್ಷ್ಮ ಇರ್ತಾವ ಅಂತ ಕಳಿಸ್ತಿರ್ಲಿಲ್ಲ. ಸೊ ನಾವು ಈಗ ಅದನ್ನು ಬ್ರೇಕ್ ಮಾಡಿ ಸುಮ್ಮ ಬಂದೇವಿ. ಮನ್ಯಾಗ ಇಲ್ಲಿಗೆ ಹೊಂಟೇವಿ ಅಂತ ಗೊತ್ತಿರಲಿಲ್ಲ ಅವ್ರಿಗೆ. ಶಾಪಿಂಗ್ ಹೊಂಟೇವಿ ಅಂಥೇಳಿ ಸುಳ್ಳು ಹೇಳಿ ಬಂದಿದ್ವಿ. ಶಾಪಿಂಗು ಮಾಡ್ಕೊಂಡು ಹೋಕ್ಕೇವಿ, ಇಲ್ಲಿ ಒಂಚೂರು ಅಡ್ಡಾಡ್ಕೊಂಡು ಹೋಕ್ಕೇವಿ.
ನಿಂಗೆ ಒಳ್ಳೇದು ಮಾಡ್ತದ.
ಇದು ನೋಡ್ರಿ, ಇದು ಹೋಟೆಲ್. ಈ ಹೋಟೆಲಿಗೆ ನಾನು ಫಸ್ಟ್ ಟೈಮ್ ಗದಗಿಗೆ ಬಂದಾಗ, ಫಸ್ಟ್ ಟೈಮ್ ಅನ್ನೋದ್ರಕ್ಕಿಂತ ಮದ್ವೆ ಫಿಕ್ಸ್ ಆದ್ಮೇಲೆ ಫಸ್ಟ್ ಟೈಮ್ ಅಂಬ ಕರ್ಸಿದ್ರಿ ಇವ್ರು ನಾನು ಅಲ್ಲಿದ್ದ. ಸೊ ಅವಾಗ ಬಂದಾಗ ಈ ಹೋಟ್ಲ್ ಒಳಗೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ವಿ ನಾವು. ಹೋಗಿದ್ವಿ, ಏನಿಲ್ರಿ, ಬಂದ್ವಿ, ಒಂದು ಫಿಲ್ಮ್ ನೋಡಿದ್ವಿ, ಇಲ್ಲಿ ಊಟ ಮಾಡಿದ್ವಿ. ನಮ್ಮ ಯಜಮಾನ್ರ ನನ್ನನ್ನು ನರ್ಗುಂದ್ವರೆಗೂ ಡ್ರಾಪ್ ಮಾಡ್ತೇನಂತೆ ಕರ್ಕೊಂಡು ಹೋಗ್ಬಿಟ್ರು. ಇವ್ರ ಮನೆಗೆ ಸೇರಿದ್ರು. ನಾವು ನೋಡಿದ್ರೆ ಅವತ್ತು ಹುಡು ಹುಡು ಹೋದಾರ.
ನಮ್ಮ ಯಜಮಾನ್ರಿಗೆ ನನ್ಗೆ ನವಲ್ಗುಂದಕ್ಕೆ ಹೋಗಿ ಹತ್ತಿಸ್ತೇನೆ ಅಂದ್ರೆ ಬಸ್ಸ ಸಿಗಲಿಲ್ಲ. ಸೊ ನರ್ಗುಂದ್ವರೆಗೂ ಡ್ರಾಪ್ ಮಾಡಿದ್ರು. ರಿಟರ್ನ್ ಬರಾಕ ಲೇಟ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಚಳಿ ಒಂದು, ಭಾಳ ಕಷ್ಟಪಟ್ಕೊಂಡು ಬಂದಿದ್ರು. ಅವಾಗ ನೋಡಿದ್ರೆ ಮನೆಯೊಳಗೆ ಯಾರಿಗೂ ಗೊತ್ತಿರಲಿಲ್ಲ, ನಮ್ಮ ಮನೆಯೊಳಗೆ ಗೊತ್ತಿತ್ತು. ಯಾಕಂದ್ರೆ ನಂಗೆ ಜಾಸ್ತಿ ಭಯ, ನಾ ಹಂಗಾಗಿ ಮಮ್ಮಿಗೆ ಹೇಳಿಬಿಟ್ಟೆ ಅಡ್ಡಾಡಿದ್ರು. ಮಮ್ಮಿಗೆ ಹೇಳಿದ್ದೆ, ಆದ್ರೆ ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಇವ್ರು ಮೂರು ಜನಕ್ಕಷ್ಟೇ ಗೊತ್ತಿತ್ತು. ಸೊ ಅವಾಗೆಲ್ಲ ಅವಾಗ ಅದೊಂಥರ ಮಜಾ ಅಲ್ರಿ, ಕದ್ದು ಮುಚ್ಚಿ ಬರೋದು. ಸಿಕ್ಕಾಪಟ್ಟೆ ಹೆದರ್ಕೊಂಡು ಅಡ್ಡಾಡ್ಕೊಂಡು, ಮತ್ತು ಯಾರಾರ
ನಾವ್ ಮೇನ್ ಇನ್ನೊಂದ್ ಭಯ ಪಟ್ಟಿದ್ದು ಬಸ್ ಅಣ್ಣಾಗ.
ಯಾರಾರ ನೋಡ್ಗಿಡಾರ ಅನ್ನೋದೊಂದು ಹೆದ್ರಿಕೆನೂ ಇತ್ತು ಅವಾಗ, ಮಜಾ ಇತ್ತದು. ಈ ಹೋಟ್ಲಿಗೆ ಬಂದಿದ್ವಿ ಅವಾಗ, ಅವತ್ತ ಫಸ್ಟ್ ಅವತ್ತ ಲಾಸ್ಟ್, ವಾಪಸ್ ಹೋಗೇ ಇಲ್ಲ ನೋಡ್ರಿ. ಅಲ್ಲಿ ಉಳ್ಸಿದ್ರ ಸಂಬಂಧ ಅಲ್ಲಿಲ್ಲಿದ್ದ ಇಲ್ಲಿ ಮಠ ನಡ್ಕೊಂಡು ಬಂದು. ಹಾಂ ನೋಡ್ರಿ, ನಮ್ಮ ಅಂಟಿನ ಆ ಕಡೆನ ಬಿಟ್ಟು ನಾ ಈ ಕಡೆ ದಾಟ್ಕೊಂಡು ಬಿಟ್ಟೆ. ಪಾಪ ಇಬ್ರು ಅಲ್ಲೇ ನಿಂತ್ಕೊಂಡಾರ. ಇದು ಭಯ ಅಂದರೆ. ಫೈನಲಿ ದಾಟ್ಕೊಂಡು ಬಂದ್ರು ನೋಡ್ರಿ ಈಗ. ನಡ್ರಿ.
ಮನೆ ಬಿಡ್ಬೇಕಾರೆ ಸ್ವಲ್ಪ ಸ್ವಲ್ಪ ಚಹಾ ಕುಡಿದು ಬಂದಿದ್ರಿ. ಈ ಕೆರೆ ಒಳಗೆ ಅಡ್ಡಾಡಿದ ಮೇಲೆ ಥಂಡಿಗೆ ಮತ್ತೊಮ್ಮೆ ಇನ್ನೊಮ್ಮೆ ಚಹಾ ಕುಡಿಬೇಕು ಅನ್ನಿಸ್ತು. ಹಂಗೆ ಚಹಾ ಅಷ್ಟೇ ಏನು ಕುಡಿದ್ವಿ ಅಂತೇಳಂದು ಇಲ್ಲೇ ಚಾಟ್ ಸೆಂಟ್ರ್ ಇತ್ತು, ಇಲ್ಲಿಗೆ ಬಂದಿದ್ವಿ. ವಶು ಅಂತೂ ಫುಲ್ ರಿಲ್ಯಾಕ್ಸ್ ಮಾಡಾಕತ್ತಿದ್ದ. ನಾವು ಆರ್ಡ್ರ್ ಕೊಟ್ಟಿದ್ವಿ. ಸೊ ಆರ್ಡ್ರಿಗೋಸ್ಕರ ವೇಟ್ ಮಾಡಾತೇವೆ ನೋಡ್ರಿ ಇಲ್ಲೇ. ನಾನು ಮಿಸ್ಸು ಸೇರಿ ಒಂದು ನೂಡಲ್ಸ್ ಆರ್ಡ್ರ್ ಮಾಡಿದ್ವಿ. ಯಾಕಂದ್ರೆ ಮನೆಗೆ ಹೋದ್ಮೇಲೆ ಊಟ ಮಾಡಬೇಕಲ್ಲ, ಹಾಗಾಗಿ ಲೈಟಾಗಿ ತೊಗೊಂಡು ಹೋದ್ರಾತು ಅಂತೇಳಂದು ಇಬ್ಬರ ನಡಕ್ಕೆ ಒಂದು ಪ್ಲೇಟ್ ಆರ್ಡ್ರ್ ಮಾಡ್ಕೊಂಡಿದ್ವಿ. ಪಣ್ಣು ಇಲ್ಲ ನಂಗೆ ಪಿಜ್ಜಾ ಬೇಕು ಅಂದಿದ್ದಕ್ಕೆ ಅವ್ನಿಗೆ ಪಿಜ್ಜಾ ಕೊಡಿಸಿದ್ವಿ.
ನೋಡ್ರಿ ನಮ್ಮ ಪನ್ನಪ್ಪ ಪಿಜ್ಜಾನ ಎಳ್ಯಾಕ ಭಾಳ ಸಾಹಸ ಪಟ್ಟು ಪಟ್ಟು ಎಳಿತಿದ್ದಾನೆ. ಹ್ಞೂ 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 ತಡಿ, ನೀ ತಿನ್ನಿ, ನಾ ತಕೋತೇನೆ ಆಮೇಲೆ. ಬಿಸಿದ್ದಾಗ ತಿನ್ನಿ, ಈಗ ಬೇಡ ಬೇಡ. ಮೋಸ ಹೋಗಿ ಪಿಜ್ಜಾ ತಿನ್ಕೊಂಡು ಮನೆಗೆ ಹೊಂಟೀವಿ ನೋಡ್ರಿ. ಪಿಜ್ಜಾ ದೋಸೆ ಒಂದು ರೈಸ್ನು ಆರ್ಡರ್ ಏನು ಪಾರ್ಸೆಲ್ ತೊಗೊಂಡ್ವಿ. ಟೈಮು 8 ಗಂಟೆ ಮೇಲಾಗೈತಿ ಆಲ್ರೆಡಿ. ಸೊ ಹೊಂಟೇವಿ. ಆಟೋ ಬರುವಾಗ ಸಿಕ್ಕಿದ ಆಟೋ ಹೋಗುವಾಗ ಒಂದು 10 ರುಪೀಸ್ ಜಾಸ್ತಿ ಮತ್ತು ಎಕ್ಸ್ಟ್ರಾ ಸೀಟ್ ಸಿಕ್ಕರೆ ಹಾಕೋತೇನೆ ಅಂದ. ಸರಿ ಪರವಾಗಿಲ್ಲ ಬಿಡಪ್ಪ ಅಣ್ಣ ಅಂತ ಅಂದು ಹೊಂಟೀವಿ ನೋಡ್ರಿ. ನಮ್ಮ ಗದಗ ನೈಟ್ ವ್ಯೂ. ಹೋಗೋ ಮುಂದೆ ಸಿಗ್ನಲಿಗೆ ಸಿಕ್ಕಾಕೊಂಡಿದ್ವಿ, ಈಗೂ ಸಿಕ್ಕಾಕೊಂಡ್ವಿ ಅಷ್ಟ.
ಅಣ್ಣ ಎಲ್ಲೆಲ್ಲೋ ಹಾತ್ ಕರ್ಕೊಂಡು ಹೊಂಟಾನ ಮಾರಾಯ, ಯವ್ವ ಫುಟ್ಪಾತ್ ಮೇಲೆ, ಅಯ್ಯಯ್ಯೋ ದೇವ. ಅಂದ್ರೆ ಫ್ರಂಟ್ ಬಂದ್ಬಿಡ್ತೇವಿ. This is the plan. ಅವ್ರು ಡೈಲಿ ಅಡ್ಡಾಡ್ತಿರ್ತಾರ, ಗೊತ್ತಿರ್ತೈತಿ. ಅಂದ್ರೆ ನಾವು ಅಡ್ಡಾಡ್ತೇವಿ, ಆದ್ರೆ ಈ ದಾರಿ ಒಳಗೆ ಹಿಂಗೆಲ್ಲ ಅಡ್ಡಾಡೋದು ಈ ಥರ ಎಲ್ಲ ಅವರಷ್ಟು ನಾಲೆಜ್ ಬರ್ಬೇಕಲ್ಲ ನಮಗೆ.
ನೈತಿಕವಾಗಿ ನನಗೆ ಶಕ್ತಿನೇ ಹೊರಟೋಗಿದೆ ಈಗ.
ಮನ್ಯಾಗಿದ್ದಂತೂ ಸಿಕ್ಕಾಪಟ್ಟೆ ಕಾಲ್ಸ್ ಬಂದಾವ ನಮಗ, ಎಲ್ಲದಿರಿ ಬೇ, ಇನ್ನೂ ಬಂದಿಲ್ಲ ಅಂತ ಹೇಳಂದು. ಸೊ ಮನಿಗೆ ಹೋಗಿಂದಾಗ ಯಾವ ಮಹಾ ಮಂಗಳಾರತಿ ಕಾದೈತೋ ಗೊತ್ತಿಲ್ಲ, ಅದ್ರಲ್ಲಿ ಹೋಗು ಮಟಾನು ಅಲ್ಲಿ ಹೋಗಿ ಬೈಸ್ಕೊ ಮಟಾನು ಇಲ್ಲ ಆರಾಮ್ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡ್ ಬಿಡ್ಬೇಕು.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಇಲ್ಲ ಜಾಸ್ತಿ ಭಯಂಗಿಲ್ಲ, ಅಂದ್ರೆ ಲೇಟ್ ಆತಲ್ಲ, ನಾವ ಅಷ್ಟ ಹಾಕ್ತೀವಿ, ಸಣ್ಣ ಹುಡುಗರು ಹಾಕೀವಿ ಅಂತೇಳಿ ಅಷ್ಟ ಭಯ. ಆ್ಯಕ್ಚುಲಿ ಅವ್ರ ಕಣ್ಣಿಗೆ ನಾವು ಇನ್ನೂ ಸಣ್ಣಾರ, ಯಾಕಂದ್ರೆ ಎಷ್ಟಾದ್ರೂ ಪೇರೆಂಟ್ಸ್ ಅಲ್ರಿ, ಅವ್ರ ಕಣ್ಣಿಗೆ ನಾವು ಸಣ್ಣಾರ ಇರ್ತೇವಿ. ಆದ್ರೆ ಆ್ಯಕ್ಚುಲಿ ನಾವು ದೊಡ್ಡವರಾಗ್ಯಾವ ನೋಡ್ರಿ ಇಲ್ಲಿ. ಇವ್ರು ನೋಡ್ರಿ ಇಲ್ಲಿ.
ಈ ರೀತಿಯಾಗಿ ತರಳೆ ತುಂಟಾಟ, ಆಮೇಲೆ ಸ್ವಲ್ಪ ಬೇಯಿಸ್ಕೊಳೋದು, ಸ್ವಲ್ಪ ಮೆಚುರಿಟಿ, ಸ್ವಲ್ಪ ಚೈಲ್ಡಿಶ್ ಎಲ್ಲದರ ಜೊತೆಗೂ ನಮ್ಮ ದಿನ ಎಂಡ್ ಆಗಾಕತೈತಿ. ಹಿಂಗಿದ್ ನೋಡ್ರಿ ನಮ್ಮ ವಶಿಷ್ಠನ ಮೊದಲನೇ ಜಲವಿಹಾರದ ಎಕ್ಸ್ಪೀರಿಯನ್ಸ್. ವಿಡಿಯೋ ಇಷ್ಟ ಆಯ್ತು ಅಂತೇಳಿ ಅನ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿರಿ. ವಿಡಿಯೋ ನೋಡಕತ್ತಾರೆ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಲಘುನ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.